ಯಾವ ದೇಶವು ಆಸ್ಪತ್ರೆ ರೈಲನ್ನು ಹೊಂದಿದೆ? Option A Japan, option B Bharat, option C America, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಯಾವ ದೇಶವು ಅತಿ ಹೆಚ್ಚು UNESCO ವಿಶ್ವ ಪರಂಪರೆಯ ತಾಣಗಳನ್ನು ಹೊಂದಿದೆ? Option A Germany, option B Spain, option C Bharat, option D Italy. ಸರಿಯಾದ ಉತ್ತರ ಆಪ್ಷನ್ ಡಿ ಇಟಲಿ. ಕೆನಡಾದ ಧ್ವಜದಲ್ಲಿ ಯಾವ ರೀತಿಯ ಎಲೆ ಇದೆ? ಆಪ್ಷನ್ ಎ ಅರಳಿ ಎಲೆ, ಆಪ್ಷನ್ ಬಿ ಬಾಳೆ ಎಲೆ, ಆಪ್ಷನ್ ಸಿ ಮೇಪಲ್ ಎಲೆ, ಆಪ್ಷನ್ ಡಿ ಪರಂಗಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೇಪಲ್ ಮರದ ಎಲೆ. ಜಗತ್ಪ್ರಸಿದ್ಧ ಕಲಾಕೃತಿ ಮೊನಾಲಿಸಾ ಚಿತ್ರವನ್ನು ಚಿತ್ರಿಸಿದವರು ಯಾರು? Option A Leonardo da Vinci, option B Michelangelo, option C Ravi Varma, option D Raphael. ಸರಿಯಾದ ಉತ್ತರ ಆಪ್ಷನ್ ಎ ಲಿಯೋನಾರ್ಡೋ ಡಾವಿಂಚಿ. ಎಂಟು ಬದಿಗಳನ್ನು ಹೊಂದಿರುವ ಆಕೃತಿಯನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಚೌಕ, ಆಪ್ಷನ್ ಬಿ ಅಷ್ಟಭುಜಾಕೃತಿ, ಆಪ್ಷನ್ ಸಿ ಪಂಚಭುಜಾಕೃತಿ, ಆಪ್ಷನ್ ಡಿ ಷಡ್ಭುಜಾಕೃತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಷ್ಟಭುಜಾಕೃತಿ. ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಔಟ್ಪುಟ್ ಡಿವೈಸ್ಗೆ ಒಂದು ಉತ್ತಮ ಉದಾಹರಣೆಯಾಗಿದೆ? Option A scanner, option B mouse, option C keyboard, option D printer. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಿಂಟರ್. ಕೆಳಗಿನವುಗಳಲ್ಲಿ ಯಾವುದು ಗಾಳಿಯಿಂದ ಗಾಳಿಗೆ ಹಾರಿಸುವ ಕ್ಷಿಪಣಿಯಾಗಿದೆ? Option A Astra, option B Prithvi, option C Agni, option D Dhanush. ಸರಿಯಾದ ಉತ್ತರ ಆಪ್ಷನ್ ಎ ಅಸ್ತ್ರ. ಲೋಕಸಭೆಯಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಹೆಚ್ಚಿನ ಸಂಖ್ಯೆಯ ಸ್ಥಾನಗಳನ್ನು ಮೀಸಲಿಟ್ಟಿರುವ ರಾಜ್ಯ ಯಾವುದು? Option A Gujarat, option B Uttar Pradesh, option C Madhya Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ರಾಜಧಾನಿಯನ್ನು ಹೊಂದಿರದ ಏಕೈಕ ದೇಶ ಯಾವುದು? Option A Vatican City, option B Cyprus, option C Afghanistan, option D Nauru.
ಸರಿಯಾದ ಉತ್ತರ ಆಪ್ಷನ್ ಡಿ ನಾರು. ಮೊದಲ ಲೋಕ್ ಅದಾಲತ್ ಯಾವ ವರ್ಷ ನಡೆಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೆರಡು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಎಂಬತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಂಬತ್ತೆಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.